ಇನ್ನು ಬೆಂಗಳೂರಿನಲ್ಲಿ ಹೊತ್ತಿ ಉರಿದಿದೆ ಮನೆ. ಮುಂದೆ ನಿಂತಿದ್ದಂತಹ ಬೈಕ್, ಆ ಬೈಕ್ ಏಕಾಏಕಿ ಹೊತ್ತಿ ಉರಿದು ಸುಟ್ಟು ಕರಕಲಾಗಿದೆ. ಓಲಾ ಎಲೆಕ್ಟ್ರಿಕ್ ಬೈಕ್ ಇದು. ಚಿಕ್ಕಲಸಂದ್ರದ ರಾಮಾಂಜನೇಯ ನಗರದಲ್ಲಿ ಈ ಘಟನೆ ನಡೆದಿದೆ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೈಕ್ ಹೊತ್ಕೊಂಡಿದೆ ಓಲಾ ಬೈಕ್. ಕೂಡಲೇ ನೀರು ಹಾಕಿದ್ದಾರೆ. ನೀರು ಹಾಕಿ ಸ್ಥಳೀಯರು ಬೆಂಕಿಯನ್ನ ನಂದಿಸಿದ್ದಾರೆ.
ಈಗ ಹೆಂಗ್ ಮಾಡು
ಧಗಧಗ ಉರಿತಾ ಇರುವಂತಹ
ನೀರು ನೀರು ಹಾಕಿ, ನೀರು ಹಾಕಿ ಅಣ್ಣ, ಹಾಕಿ ಅಣ್ಣ, ಹಂಗೆ ಹಾಕಿ.
ಬೈಕ್ ದೃಶ್ಯದಲ್ಲಿ ನೋಡ್ತಾ ಇದೀವಿ. ಮನೆ ಮುಂದೆ ನಿಲ್ಲಿಸಲಾಗಿದ್ದಂತಹ ಬೈಕ್ ಇದು. ಶಾರ್ಟ್ ಸರ್ಕ್ಯೂಟ್ನಿಂದ ಈ ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ವಿನಯ್ ಎಂಬುವರಿಗೆ ಸೇರಿದಂತಹ ಓಲಾ ಎಲೆಕ್ಟ್ರಿಕ್ ಬೈಕ್ ಅಂತೆ.
ಸೀಟ್ ಮೇಲೆ ಹಾಕಿ ಅಂಕಲ್. ಹಾಕಿ, ಮುಂದೆ ಹಾಕಿ, ಮುಂದೆ ಹಾಕಿ, ಆ ಕಡೆಯಿಂದ ಹಾಕಿ.
ಓಲಾ ಎಲೆಕ್ಟ್ರಿಕ್ ಬೈಕ್ ಸುಟ್ಟು ಕರಕಲಾಗಿದೆ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಆದಂತಹ ಘಟನೆ ಇದು. ವಿನಯ್ ಎನ್ನುವವರಿಗೆ ಸೇರಿದಂತಹ ಬೈಕ್ ಮನೆ ಮುಂಭಾಗ ನಿಲ್ಲಿಸಿರ್ತಾರೆ, ಏಕಾಏಕಿ ಹೊತ್ಕೊಳ್ಳುತ್ತೆ.
ನೀರು ನೀರು ಹಾಕಿ, ನೀರು ಹಾಕಿ ಅಣ್ಣ, ಹಾಕಿ ಅಣ್ಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.